ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಮುಖ್ಯವಾದ ಒಂದು ವಿಡಿಯೋ ಅಂತ ಹೇಳ್ಬೋದು. ತುಂಬ ಜನ ಕಾಯ್ತಾ ಇದ್ದೀರಾ, ತುಂಬ ಪ್ರಶ್ನೆಗಳು ಬಂದಿದೆ ಇದಕ್ಕೋಸ್ಕರ. ಅದಕ್ಕಾಗಿ ನಾನಿವತ್ತು ಈ ವಿಡಿಯೋ ಹಾಕ್ತಾಯಿದ್ದೀನಿ. ಹೆಣ್ಮಕ್ಳು ಹೇಗೆ ಪೂಜೆಯನ್ನು ಮಾಡ್ಕೋಬೇಕು, ಮದುವೆ ಆಗಿರೋರು ಅಥವಾ ಮದುವೆ ಆಗದೇ ಇರೋರು, ತುಂಬ ಜನ ಕೇಳಿದ್ದೀರಾ. ಆಮೇಲೆ ಕೆಲವೊಂದು ಪ್ರಶ್ನೆಗಳಿದ್ದಾವೆ. ಹೆಣ್ಮಕ್ಳು ಗಂಟೆಯನ್ನು ಬಾರಿಸ್ಬೋದಾ, ಮದುವೆ ಆಗದೇ ಇರೋರು ಹೇಗೆ ವ್ರತ ಪೂಜೆಗಳನ್ನು ಮಾಡಬೇಕು, ಯಾವ್ದ್ಯಾವ್ದು ಮಾಡಬೇಕು ಯಾವುದು ಮಾಡಬಾರ್ದು. ಆಮೇಲೆ ಚಿಕ್ಕ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ತುಳಸಿ ಪೂಜೆಯನ್ನು ಮಾಡ್ಕೋಬೋದಾ, ಹೇಗೆ ಪೂಜೆಯನ್ನು ಶುರು ಮಾಡಿಸ್ಬೇಕು, ಎಷ್ಟು ವರ್ಷದ ಮಕ್ಕಳಿಗೆ ಮಾಡಿಸ್ಬೇಕು, ಹೀಗೆಲ್ಲ ಪ್ರಶ್ನೆಗಳಿದ್ದಾವೆ. ಒಟ್ಟಾರೆ ಇದೆಲ್ಲನೂ ಪೂಜೆಗೆ ಸಂಬಂಧಿಸಿದಂತಹ ಪ್ರಶ್ನೆಗಳು. ಅದಕ್ಕೋಸ್ಕರ ಇದೆಲ್ಲನೂ ಸೇರಿಸ್ಬಿಟ್ಟು ನಾನು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ಬೇರೆ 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 ಪ್ರಶ್ನೆಗಳನ್ನು ಬೇರೆ ಬೇರೆ ಕೇಳಿರ್ತೀರ, ಮತ್ತು ಎಲ್ಲದಕ್ಕೂ ಒಂದೊಂದಕ್ಕೂ ಒಂದೊಂದು ವಿಡಿಯೋ ಮಾಡೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ತುಂಬ ವಿಷಯಗಳಿರುತ್ತೆ ಹೇಳೋದು, ತುಂಬ ಪ್ರಶ್ನೆಗಳಿರುತ್ತೆ, ಎಲ್ಲದಕ್ಕೂ ಒಂದೊಂದು ವಿಡಿಯೋ ಮಾಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಅದಕ್ಕೋಸ್ಕರ ಒಂದು ರಿಲೇಟೆಡ್ ಎಲ್ಲವನ್ನೂ ಸೇರಿಸ್ಕೊಂಡು ಒಂದು ವಿಡಿಯೋವನ್ನು ಮಾಡೋದಕ್ಕೆ ಅನುಕೂಲ ಆಗುತ್ತೆ ನನಗೆ. ಅದಕ್ಕೋಸ್ಕರ ಹೀಗೆ ತೊಗೊಂಡಿದ್ದೀನಿ. ಮೊದಲು ಪುಟ್ಟ ಮಕ್ಕಳಿಂದ ಶುರು ಮಾಡ್ತೀನಿ, ಆಮೇಲೆ ಮದುವೆ ಆಗಿರೋರ ತನಕ ಬರ್ತೀನಿ, ಸರಿನಾ? ಈಗ ಫಸ್ಟು ಚಿಕ್ಕ ಮಕ್ಕಳು ಕುಮಾರ ಮುತ್ತೈದೆಯರು, ಅವ್ರ ಬಗ್ಗೆ ಹೇಳ್ತೀನಿ. ಐದು ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಪೂಜೆಯನ್ನು ಮಾಡಿಸ್ಬೋದು. ಈಗ ನಾವು ಐದು ವರ್ಷದ ತನಕ ಆರತಿಯನ್ನು ಮಾಡ್ತೀವಿ ಹುಟ್ಟಿದ ದಿವಸ ಅಲ್ವಾ? ಅದನ್ನು ಒಬ್ಬರು ಕೇಳಿದ್ರಿ, ಹುಟ್ಟಿದ ದಿವಸ ಯಾವತ್ತೂ ಆಚರಣೆಯನ್ನು ಮಾಡಬೇಕು. ಆಮೇಲೆ ಒಬ್ಬರು ಕಮೆಂಟ್ ಹಾಕಿದ್ರು ನನಗೆ, ಪಕ್ಷಮಾಸದಲ್ಲಿ ಘಾತಕ ಚತುರ್ದಶಿ ದಿವಸ ಹುಟ್ಟಿದ ಹಬ್ಬ ಬಂದಿರಬೇಕು, ಮಾಡ್ಕೋಬೋದಾ ಅಂತ ಕೇಳಿದ್ರಿ. ನಾನು ರಿಪ್ಲೈ ಮಾಡಿದ್ದೆ, ಹುಟ್ಟಿದ ಡೇಟ್ ಹೇಳಬೇಡ್ರಿ ನನಗೆ, ಯಾವ ತಿಥಿ ಅಂದರೆ ನಾವು ಮಿತಿ ಅಂತ ಕರಿತೀವಿ, ತಿಥಿ ಅಂತಲೂ ಅನ್ನೋದಿಲ್ಲ. ನಮ್ಮಮ್ಮ ಬೈತಾರೆ ತಿಥಿ ಅಂದರೆ ಹಾಗೆ ಅನ್ನಬಾರ್ದು ಅಂತ, ಹಾಗಾಗಿ ಮಿಥಿ ಅಂತ ಕರಿತೀವಿ ನಾವು. ತಿಥಿ ಅನ್ನೋ ಬದಲು ಮಿಥಿ ಅಂತ ಅನ್ಬೇಕು ಅಂತ ಹೇಳ್ತಾರೆ. ಮಿಥಿ ಯಾವುದು ಅಂತ ಕೇಳಿದ್ದೆ ನಾನು, ಅವರು ವಿಜಯದಶಮಿ ಅಂತ ಹಾಕಿದರು. ನನಗಂತೂ ತುಂಬ ಬೇಸರ ಆಯಿತು. ಯಾಕೆ ಅಂದರೆ ಅಂತಹ ಒಳ್ಳೆಯ ದಿವಸ, ಹುಟ್ಟಿದಂಥ ದಿವಸ ಬಿಟ್ಬಿಟ್ಟು ಪಕ್ಷಮಾಸದಲ್ಲಿ ಘಾತಕ ಚತುರ್ದಶಿ ದಿವಸ ಆಚರಣೆಯನ್ನು ಮಾಡ್ತೀವಿ ಅಂತಂದರೆ ಮಾಟೆ ಮಾಡ್ತಾ ಇದ್ದಾನೆ, ಹೊಸ ಬಟ್ಟೆ ತರಬೇಕು ಹಾಗೆ ಅಂತ. ದಯವಿಟ್ಟು ಆ ಥರ ಅನಾಚಾರಗಳನ್ನು ಮನೆಯಲ್ಲಿ ಮಾಡೋದಕ್ಕೆ ಹೋಗಬೇಡ್ರಿ. ಯಾವತ್ತೇ ಆಗಲಿ ನಾವು ಹುಟ್ಟಿದ ದಿನಾಂಕ, ಮದುವೆ ಆದ ದಿವಸ, ಈ ಥರದ್ದು ಡೇಟ್ ಪ್ರಕಾರ ಆಚರಣೆಯನ್ನು ಮಾಡಲೇಬಾರ್ದು ಸ್ನೇಹಿತರೆ. ನಾವು ಹಿಂದೂಗಳು, ನಾವು ಬೇರೆ ದೇಶದ ಬೇರೆ ನಾವು ಆಚರಣೆಯನ್ನು ಮಾಡೋದಕ್ಕೆ ಹೋಗಬಾರ್ದು. ಹಿಂದೂ ಧರ್ಮದಲ್ಲಿ ಏನು ಹೇಳಿದೆಯೋ ಅದೇ ಥರನೇ ನಾವು ಆಚರಣೆಯನ್ನು ಮಾಡಬೇಕು. ಅದಕ್ಕೋಸ್ಕರ ನಾವು ಯಾವತ್ತೂ ಹುಟ್ಟಿದ ಮಿತಿ ಅಥವಾ ತಿಥಿ ಏನಂತೀರ ಅದನ್ನು ಅದರ ಪ್ರಕಾರ ಆಚರಣೆಯನ್ನು ಮಾಡಬೇಕು. ಡೇಟ್ ಪ್ರಕಾರ ಯಾವತ್ತೂ ಆಚರಣೆಯನ್ನು ಮಾಡ್ಕೋಬಾರ್ದು. ನೋಡ್ರಿ, ಹುಟ್ಟಿದ್ದು ವಿಜಯದಶಮಿ, ಬಂದಿರೋದು ಯಾವತ್ತು ಬಂದಿದೆ? ಪಕ್ಷಮಾಸದಲ್ಲಿ. ಹಾಗಾಗಿ ದಯವಿಟ್ಟು ಆಚರಣೆಯನ್ನು ಮಾಡಬೇಡ್ರಿ ಅವತ್ತಿನ ದಿವಸ. ಪಕ್ಷಮಾಸದಲ್ಲಿ ಹೊಸ ಬಟ್ಟೆಯನ್ನು ಖರೀದಿ ಮಾಡೋದು, ಶುಭ ಕಾರ್ಯಗಳನ್ನು ಮಾಡೋದು, ಹುಟ್ಟಿದ ದಿನಗಳನ್ನು ಆಚರಣೆ ಮಾಡೋದು, ಇದೆಲ್ಲ ಒಳ್ಳೆಯದಲ್ಲ. ಹಾಗಾಗಿ ಯಾವತ್ತು ನೀವು ಯಾವತ್ತು ಮಿತಿ ದಿವಸ ಹುಟ್ಟಿರ್ತೀರೋ ಅವತ್ತೇ ಆಚರಣೆಯನ್ನು ಮಾಡ್ಕೋಬೇಕು. ಹಾಗಾಗಿ ಐದು ವರ್ಷ ತುಂಬುವರೆಗೂ ಮಕ್ಕಳು ದೇವರ ಸಮ ಅಂತ ಹೇಳ್ತೀವಿ ಅಲ್ವಾ, ಅವಕ್ಕೇನೋ ತಿಳಿತಾ ಇರೋದಿಲ್ಲ, ದೇವರ ಥರ ಅಂತ ಹೇಳ್ತೀವಿ. ಅಂಥ ಮಕ್ಕಳಿಗೆ ಕೂಡಿಸಿ ಆರತಿಯನ್ನು ಮಾಡ್ತೀವಿ. ಐದು ವರ್ಷದವರೆಗೂ ಮಾಡಬೇಕು ಸ್ನೇಹಿತರೆ. ಯಾಕಂದರೆ ಕಿಸಿರು ಪರಿಹಾರ ಅಂತ ಹೇಳ್ತಾರೆ. ಅಂದರೆ ದೃಷ್ಟಿ ಆಗ್ತಾ ಇರುತ್ತೆ, ಐದು ವರ್ಷದ ತನಕ ದೃಷ್ಟಿ ಆಗುತ್ತೆ ಮಕ್ಕಳಿಗೆ. ಆಮೇಲೂ ಸಹ ಆಗುತ್ತೆ, ಅಂದರೆ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ ಕ್ರಮೇಣ. ಐದು ವರ್ಷದ ತನಕ ದೃಷ್ಟಿ ಆಗುತ್ತೆ. ಅದಕ್ಕೋಸ್ಕರ ಅದರ ಪರಿಹಾರಕ್ಕಾಗಿ ನಾವು ಕೂಡಿಸಿ ಆರತಿಯನ್ನು ಮಾಡಬೇಕು ಮಕ್ಕಳಿಗೆ. ಹಾಗೆ ಐದು ವರ್ಷದ ತನಕ ಯಾವುದೇ ಒಂದು ಪೂಜೆಗಳು ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ ಮಕ್ಕಳಿಗೆ. ಐದು ವರ್ಷದ ನಂತರ ಕೆಲವರು ನಾರಿದಟ್ಟಿ ಅಂತ ಮಾಡ್ತಾರೆ ಹೆಣ್ಣು ಮಕ್ಕಳಿಗೆ. ಅದನ್ನು ಪ್ರಶ್ನೆ ಇದೆ, ನಾನು ಹೇಳಬೇಕು, ಪಾಪ ಅವ್ರು ಕಾಯ್ತಾ ಇರ್ತಾರೆ ಅಂತೆ. ನಾರಿದಟ್ಟಿ ಅಂತ ಮಾಡ್ತಾರೆ. ತಾಯಿಯ ತವ್ರ ಮನೆಯವರು, ತಾಯಿಯ ಅಣ್ಣಂದರು, ಸೋದರ ಮಾವ ಈ ಥರದವರು ಉಡುಗೊರೆಯನ್ನು ತಂದು, ಬಟ್ಟೆಯನ್ನು ತಂದು, ಸೀರೆಯನ್ನು ಹೊಲಿಸ್ತಾರೆ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಹೊಲಿಸಿ ಉಡುಗೊರೆ ತಂದುಬಿಟ್ಟು ಕೂಡಿಸಿ ಹಾರ ಹಾಕಿ ಆರತಿಯನ್ನು ಮಾಡಿ ಉಡಿ ತುಂಬಿ ಇದೆಲ್ಲ ಮಾಡ್ತಾರೆ ಪದ್ಧತಿ. ಹಾಗೆ ಐದು ವರ್ಷದ ಮೇಲೆ ಯಾವುದೇ ಒಂದು ಪೂಜೆಯನ್ನು ಮಾಡೋದಕ್ಕೆ ಮಗುಗೆ ಅರ್ಹತೆ ಬಂದಿರೋ ಥರ. ಹಾಗಾಗಿ ಐದು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಪೂಜೆಯನ್ನು ಮಾಡಿಸ್ಬೋದು. ಹೇಗೆ ಮಾಡಿಸ್ಬೇಕು ಅಂತಂದರೆ, ಮೊದಲಿಗೆ ತುಳಸಿ ಮುಂದೆ ಮಕ್ಕಳಿಗೆ ಪೂಜೆಯನ್ನು ಮಾಡಿಸೋದು ಕಲಿ ಕಲಿಸ್ಬೇಕು. ಫಸ್ಟು ಅರಿಶಿನವನ್ನು ಏರಿಸೋದು, ಆಮೇಲೆ ಕುಂಕುಮವನ್ನು ಏರಿಸೋದು, ಹೇಗೆ ಏರಿಸ್ಬೇಕು, ಯಾವ ಅರಿಶಿನ ಕುಂಕುಮವನ್ನು ಹೇಳ್ಕೊಡ್ಬೇಕು. ಆಮೇಲೆ ಹೂವನ್ನು ಏರಿಸೋದು, ಗೆಜ್ಜೆ ವಸ್ತ್ರ ಏರಿಸೋದು, ಇದನ್ನೆಲ್ಲ ಮಕ್ಕಳಿಗೆ ನಿಧಾನವಾಗಿ ಒಂದೊಂದಾಗಿ ಒಂದೊಂದಾಗಿ ಕಲಿಸ್ತಾ ಹೋಗಬೇಕು. ತುಂಬ ಎಲ್ಲ ಒಂದೇ ಸಲ ಕಲಿಸಿದ್ರೆ ಮಕ್ಕಳಿಗೆ ಜ್ಞಾಪಕ ಅಷ್ಟೊಂದು ಇಟ್ಕೊಳ್ಳೋದಕ್ಕಾಗೋದಿಲ್ಲ. ಪುಟ್ಟದಾಗಿ ಫಸ್ಟು ಅರಿಶಿನ ಕುಂಕುಮ ತುಳಸಿಗೆ ಏರಿಸೋದನ್ನು ಕಲಿಸ್ಬೇಕು. ಆಮೇಲೆ ಸಂಜೆ ಹೊತ್ತಲ್ಲೂ ಅಷ್ಟೇ, ನೀವು ದೀಪ ಹಚ್ಚಿದ ತಕ್ಷಣ ಮಕ್ಕಳಿಗೆ ಅರಿಶಿನ ಕುಂಕುಮದ ಪ್ಯಾಲೆಯನ್ನು ಕೊಟ್ಬಿಟ್ಟು ಹೋಗಿ ತುಳಸಿಗೆ ಹಚ್ಕೊಂಡು ಬಾ, ಹೊಸ್ತಿಲಿಗೆ ಹಚ್ಕೊಂಡು ಬಾ ಅಂತ ಹೇಳಿ ಕಳಿಸಿದ್ರೆ ಮಕ್ಕಳು ಹೋಗಿ ತುಳಸಿಗೆ ಯಾವ ಥರ ಹಚ್ಚಬೇಕಂತ ನೀವು ತೋರಿಸ್ಕೊಡ್ಬೇಕು, ಅವು ಮಕ್ಕಳು ಮಾಡ್ತವೆ. ಹೀಗೆ ತುಳಸಿ ಪೂಜೆಯನ್ನು ಮೊದಲನೇದಾಗಿ ಕಲಿಸ್ಬೇಕು ಹೆಣ್ಣು ಮಕ್ಕಳಿಗೆ. ಫಸ್ಟು ಮುಖ್ಯವಾಗಿ ತುಳಸಿ ಪೂಜೆನೇ ಶ್ರೇಷ್ಠವಾದದ್ದು. ಆಮೇಲೆ ತುಳಸಿಗೆ ನೀರು ಯಾವ ಥರ ಹಾಕಬೇಕು, ತೀರ್ಥವನ್ನು ಹೇಗೆ ತಗೋಬೇಕು, ಇದನ್ನೆಲ್ಲ ಮಕ್ಕಳಿಗೆ ಹೇಳ್ಕೊಡ್ಬೇಕು. ತುಳಸಿ ಪೂಜೆ ಮಾಡಿಕೊಂಡ್ರೇ ಶ್ರೇಷ್ಠ. ಬೆಳಗ್ಗೆ ಎಬ್ಬಿಸಿ ಒಗೆದಿರೋ ಬಟ್ಟೆಯನ್ನು ಹಾಕಿಸಿ, ಸ್ಕೂಲ್ಗೆಲ್ಲ ಹಾಕ್ಕೊಂಡು ಹೋಗಿರೋ ಬಟ್ಟೆಗಳೆಲ್ಲ ಮನೆಯಲ್ಲಿ ಒಗೆದು ನೀವು ಮಡ್ಚಿಟ್ಟಿರ್ತೀರಲ್ವ, ಆ ಬಟ್ಟೆ ಆದರೆ ಸಾಕು, ಅದನ್ನು ಹಾಕಿಸಿ ನೀವು ಫಸ್ಟ್ ತುಳಸಿ ಪೂಜೆಯನ್ನು ಮಾಡಿಸೋದು ಕಲಿಸ್ರಿ. ಅದಾದಮೇಲೆ ನೀವು ಇನ್ನು ಸ್ವಲ್ಪ ದೊಡ್ಡವಾಗ್ತಾ ಆಗ್ತಾ ಮಕ್ಕಳು ಪೂಜೆಗಳನ್ನು ಮಾಡಿಸ್ಬೋದು. ಆಮೇಲೆ ಮಾಘ ಮಾಸದಲ್ಲಿ ಮೌನಗೌರಿ ಪೂಜೆಯನ್ನು ಮಕ್ಕಳಿಗೆ ಮಾಡಿಸ್ರಿ, ತುಂಬ ಒಳ್ಳೆಯದು. ಐದು ವರ್ಷಗಳ ಕಾಲ ಮಾಡಿಸ್ಬೇಕು. ಅಂದರೆ ಮಕ್ಕಳು ಮೆಚೂರ್ ಆಗೋದಕ್ಕಿಂತ ಮುಂಚೆ ಈ ಪೂಜೆಯನ್ನು ಮಾಡಿಸ್ಬಿಡ್ಬೇಕು. ಆಮೇಲೆ ಅಂದರೆ ಮಾಡೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಐದು ವರ್ಷ ಮೌನಗೌರಿ ಪೂಜೆಯನ್ನು ಮಾಡಿಸ್ರಿ. ಇಂಥ ಪುಟ್ಟ ಪುಟ್ಟ ಪೂಜೆಗಳನ್ನು ಮಾಡಿಸೋದು. ಮನೆಯಲ್ಲಿ ಗೌರಿ ಪೆಟ್ಟಿಗೆ ಇದ್ದರೆ ದಿನನಿತ್ಯ ಗೌರಿ ಪೆಟ್ಟಿಗೆಗೆ ಅರಿಶಿನ ಕುಂಕುಮ ಹಾಕಿ ಮಂತ್ರಾಕ್ಷತೆ ಕಾಳು ಹಾಕಿ ಗೌರಿಯ ಸ್ತೋತ್ರ ಇದೆಯಲ್ಲ ಅದನ್ನು ಹೇಳಿಸ್ರಿ, ಹೇಳ್ಕೊಡ್ರಿ ಮಕ್ಕಳಿಗೆ, ಅದನ್ನು ಹೇಳ್ಕೊಳ್ಳಿ. ಹೂವನ್ನು ಏರಿಸಿ ಕೈ ಮುಗಿದು ನಮಸ್ಕಾರ ಮಾಡ್ಕೊಂಡು ಹೋದರೆ ಸಾಕು. ಇಷ್ಟು ಚಿಕ್ಕ ಚಿಕ್ಕದಾಗಿ ಮಕ್ಕಳು ಮಾಡಿಕೊಳ್ಳಿ. ಕೆಲವೊಂದು ಸ್ತೋತ್ರಗಳನ್ನು ಹೇಳ್ಕೊಡ್ರಿ. ಹರಿಕಥಾಮೃತ ಸಾರ ಹೇಳ್ತವೆ ಮಕ್ಕಳು ಅಂದರೆ ಹೇಳ್ಕೊಡ್ರಿ. ಗೌರಿ ಸ್ತೋತ್ರಗಳು, ಲಕ್ಷ್ಮೀದೇವಿ ಸ್ತೋತ್ರಗಳು ಈ ಥರ ಹೇಳ್ಕೊಡ್ರಿ. ಗೌರಿ ಪೂಜೆಯನ್ನಂತೂ ಎಲ್ಲರೂ ಮಾಡ್ಕೋಬೇಕು, ಪುಟ್ಟ ಮುತ್ತೈದೆಯರು ಮಾಡ್ಕೋಬೇಕು, ದೊಡ್ಡವರು ಮಾಡ್ಕೋಬೇಕು. ದಿನನಿತ್ಯ ಗೌರಿ ಪೂಜೆಯನ್ನು ಹೇಳಿದ್ದಾರೆ. ಹಾಗಾಗಿ ಇದಿಷ್ಟನ್ನು ಪುಟ್ಟ ಮಕ್ಕಳಿಗೆ ಹೇಳ್ಕೊಡ್ಬೋದು. ತೀರಾ ಮಡಿ ಅವಕ್ಕೆಲ್ಲ ಗೊತ್ತಾಗಲ್ಲ, ಬಾಯಲ್ಲಿ ಕೈ ಹಾಕ್ಕೊತಾ ಇರ್ತವೆ. ಅದಕ್ಕೋಸ್ಕರ ನೀವು ನಿಂತ್ಕೊಂಡು ಶುದ್ಧವಾಗಿ ಇರುವಾಗ ಬೆಳಗ್ಗೆ ಸ್ನಾನ ಆದ ತಕ್ಷಣ ಗೌರಿ ಪೂಜೆ, ತುಳಸಿ ಪೂಜೆಯನ್ನು ಮಾಡಿಸ್ರಿ ಸಾಕು. ಆಮೇಲೆ ದೊಡ್ಡವಾಗ್ತಾ ಆಗ್ತಾ ನೀವು ಏನು ಮಾಡ್ತಾ ಇದ್ದೀರೋ ಅದರಲ್ಲಿ ಸ್ವಲ್ಪ ಸ್ವಲ್ಪದಾಗಿ ಸ್ವಲ್ಪ ಸ್ವಲ್ಪವಾಗಿ ನಿಧಾನಕ್ಕೆ ಹೇಳ್ಕೊಡ್ತಾ ಬನ್ನಿರಿ, ಆಯಿತಾ? ಇದಿಷ್ಟಂತೂ ಪುಟ್ಟ ಮಕ್ಕಳಿಗೆ ಮಾಡಿಸುವಂತಹ ಪೂಜೆ ಅಂತ ಹೇಳ್ಬೋದು. ಇನ್ನು ಮದುವೆ ಆಗದೆ ಇರೋರು ಮಾಡುವಂಥ ಪೂಜೆ, ವ್ರತಗಳು ಅಂತ ಕೇಳಿದ್ದೀರಾ. ವ್ರತಗಳು ಮಾಡೋದಕ್ಕೆ ಬರೋದಿಲ್ಲ. ಮದುವೆ ಆದ್ರೇ ಒಂದು ಹೆಣ್ಣಿಗೆ ಒಂದು ಅಧಿಕಾರ ಅಂತ ಬರುತ್ತೆ. ವ್ರತಗಳು ಮಾಡೋದಕ್ಕೆ ಮದುವೆ ಆಗಿರಬೇಕು. ಹಿಂದೆ ಒಬ್ಬರು ಹೀಗೆ ಕೇಳಿದರು, ಒಂದು ಹುಡುಗಿ ಅನಿಸುತ್ತೆ ಯಾರೋ ಕಮೆಂಟ್ ಹಾಕಿದರು, ಅಮ್ಮ ಯಾಕೆ ನಾವು ವ್ರತಗಳನ್ನು ಮಾಡೋದಕ್ಕೆ ಬರೋದಿಲ್ಲ, ಮತ್ತು ಯಾಕೆ ಮಡೀಲೆ ಅಡುಗೆ ಮಾಡೋದಕ್ಕೆ ಬರೋದಿಲ್ಲ, ನಮ್ಮ ಮನೇಲಿ ಮಡಿಯಿಂದ ಅಡುಗೆ ಮಾಡೋದಕ್ಕೆ ನಾನು ಬರ್ತೀನಿ, ನಂಗೆ ಇನ್ ಮಡಿಯಿಂದ ಅಡುಗೆ ಮಾಡೋದು ತುಂಬ ಇಷ್ಟ ಅಂತೆ, ಮ ನಾನು ಮಡೀಲೇ ಬರ್ತೀನಿ ಅಂತಂದರೂ ನಮ್ಮ ಮನೇಲಿ ಸೇರಿಸ್ಕೊಳ್ಳಲ್ಲ, ಏ ನೀನು ಮಡಿಗೆ ಬರೋದಿಲ್ಲ, ನೀನು ಮಾಡಿದ ಅಡುಗೆ ಬರಬೇಡ ಅಂತಂತಾರೆ. ಯಾಕೆ ಅಂತ ಕೇಳಿದ್ರೆ ಅದು ಹಾಗೇನೆ ಅಂತ ಹೇಳ್ತಾರೆ, ಅದಕ್ಕೆ ಕಾರಣನೇ ಹೇಳಲ್ಲ, ನನಗೆ ತುಂಬ ಗೊಂದಲ, ನೀವು ಹೇಳ್ರಿ ಅಂತ. ಅದಕ್ಕೆ ಬರ್ದು ಹಾಕಿದ್ದೆ ನಾನು ಆ ಹುಡುಗಿಗೆ ಯಾಕೆ ಬರೋಲ್ಲ ಅಂತ. ಸಿಂಪಲಾಗಿ ಹೇಳ್ತೀನಿ, ಗಂಡು ಮಕ್ಕಳಿಗೆ ಉಪನಯನ ಆದಮೇಲೆ ಎಲ್ಲ ಅಧಿಕಾರ ಬರುತ್ತೆ. ಹೋಮಗಳು ಮಾಡಿಸೋದಕ್ಕೆ, ಎಲ್ಲ ಮಂತ್ರ ಪಠಣವನ್ನು ಮಾಡೋದಕ್ಕೆ, ಪೂಜೆಗಳನ್ನು ಮಾಡಿಸೋದಕ್ಕೆ, ವ್ರತಗಳನ್ನು ಮಾಡಿಸೋದಕ್ಕೆ ಗಂಡು ಮಕ್ಕಳಿಗೆ ಅಧಿಕಾರ ಬರೋದು ಮುಂಜಿ ಆದಮೇಲೆ, ಅಂದರೆ ಉಪನಯನ ಮಾಡಿದ್ಮೇಲೆ. ಹಾಗೆಯೇ ಹೆಣ್ಣು ಮಕ್ಕಳಿಗೆ ಮದುವೆ ಆದಮೇಲೆ ಅಧಿಕಾರ ಬರೋದು. ಪತ್ಯಂತರ್ಗತ ನಾವು ಏನಾದರೂ ಪೂಜೆಗಳನ್ನು ಮಾಡೋದಕ್ಕೆ, ವ್ರತಗಳನ್ನು ಮಾಡೋದಕ್ಕೆ ಅರ್ಹತೆ ಸಿಗುತ್ತೆ. ಅದಕ್ಕೋ ಅದಕ್ಕೋಸ್ಕರವಾಗಿ ಹೆಣ್ಣು ಮಕ್ಕಳು, ಮದುವೆ ಆಗದೇ ಇರೋ ಹೆಣ್ಣು ಮಕ್ಕಳು ಪೂಜೆಗಳನ್ನು ಮಾಡ್ಕೋಬೋದು. ನಿತ್ಯ ಗೌರಿ ಪೂಜೆ ಹೇಳಿದ್ನಲ್ಲ, ಆ ಥರ ಗೌರಿ ಪೂಜೆಯನ್ನು ಮಾಡ್ಕೋಬೋದು. ತುಳಸಿ ಪೂಜೆಯನ್ನಂತೂ ಕಂಪಲ್ಸರಿ ಮಾಡಲೇಬೇಕು, ಮದುವೆ ಆಗದೇ ಇರೋರು ಸಹ ತುಳಸಿ ಪೂಜೆಯನ್ನು ಮಾಡ್ಕೋಬೋದು. ಕೆಲವೊಂದು ಪೂಜೆಗಳನ್ನು ಮಾಡ್ಕೋಬೋದು. ನೀವು ಮದುವೆಗೋಸ್ಕರ ಅಂತ ತುಂಬ ಪೂಜೆಗಳನ್ನು ಮಾಡ್ತಾ ಇರ್ತಾರೆ. ಈಗೆಲ್ಲಾದರೂ ನೀವು ಮಠಗಳಿಗೆ ಹೋದಾಗ ಅಲ್ಲಿ ಸ್ವಾಮಿಗಳು ಕಾಯಿ ಏನಾದರೂ ಕೊಟ್ಟಿದ್ರೆ ಅದನ್ನಿಟ್ಟು ಪೂಜೆಯನ್ನು ಮಾಡ್ಬೋದು. ಕೆಲವೊಂದು ಮದುವೆಗೋಸ್ಕರನೇ ಅಂತಲೇ ಪೂಜೆಗಳಿದ್ದಾವೆ, ಅದನ್ನು ಮಾಡ್ಬೋದು, ಗೌರಿ ಪೂಜೆಗಳನ್ನು. ಆಮೇಲೆ ಮೌನಗೌರಿ ಪೂಜೆಯನ್ನು ಮಾಡ್ಕೋಬೋದು. ಹೀಗೆ ಕೆಲವೊಂದು ಪೂಜೆಗಳನ್ನು ಮಾಡ್ಕೋಬೋದು ಅಷ್ಟೇ. ಲಕ್ಷ್ಮೀ ಪೂಜೆಯನ್ನು ಸಹ ಮಾಡ್ಕೋಬೋದು. ಆದಷ್ಟು ಗೌರಿ ಪೂಜೆಯನ್ನು ಮಾಡೋದು ಶ್ರೇಷ್ಠ ಮದುವೆ ಆಗೋದಕ್ಕಿಂತ ಮುಂಚೆ. ಹೀಗೆ ಮಾಡ್ಕೋಬೋದು. ವ್ರತಗಳು ಮಾಡೋದಕ್ಕೆ ಬರೋದಿಲ್ಲ. ವ್ರತಗಳು ಮಾಡಬೇಕು ಅಂತಂದರೆ ಗಂಡನ ಆಜ್ಞೆ ಇರಬೇಕು, ಪತಿಯ ಆಶೀರ್ವಾದ ತಗೊಂಡು ನೀವು ಸಂಕಲ್ಪಪೂರ್ವಕವಾಗಿ ದೊಡ್ಡ ದೊಡ್ಡ ವ್ರತಗಳನ್ನು ಮಾಡೋದಕ್ಕೆ ಬರುತ್ತೆ ವಿನಃ ನೀವು ಬೇಕಂದರೆ ಪೂಜೆಗಳು, ವ್ರತಗಳು ಯಾರಾದರೂ ನಿಮ್ಮ ಮನೆಯಲ್ಲಿ ಹಿರಿಯರು ಮಾಡಿರ್ತಾರಲ್ವ, ನಿಮ್ಮ ತಾಯಿ ಆ ಥರದವರು, ಅಲ್ಲಿ ನೀವು ಅದಾದಮೇಲೆ ನೀವು ಅರ್ಶಿನ ಕುಂಕುಮ ಹಾಕಿ ನಮಸ್ಕಾರವನ್ನು ಮಾಡ್ಕೋಬೋದು. ಇಷ್ಟು ನೀವು ಮಾಡ್ಕೋಬೋದು. ದಾನ ಧರ್ಮಗಳನ್ನು ಮಾಡ್ಬೋದು. ಮುತ್ತೈದೆಯರಿಗೆ ಬಾಗಿನವನ್ನು ಕೊಡೋದು ಈ ಥರ ಮಾಡ್ಕೋಬೋದು. ಪುಟ್ಟ ಮುತ್ತೈದೆಯರಿಗೂ ಕೊಡ್ಬೋದು. ಮದುವೆ ಆದವ್ರಿಗೂ ಸಹ ನೀವು ಬಾಗಿನಗಳನ್ನು ಕೊಟ್ಟು ನಮಸ್ಕಾರ ಮಾಡ್ಕೊಂಡು ಅವರ ಆಶೀರ್ವಾದವನ್ನು ತಗೋಬೋದು. ಹೀಗೆ ಮದುವೆ ಆಗದೆ ಇರೋರು ಮಾಡುವಂತಹ ಪೂಜೆಗಳು ಅಷ್ಟೇ. ಇದು ಸಿಂಪಲ್, ಇದಕ್ಕೇನು ಜಾಸ್ತಿ ಹೇಳುವಂಥದ್ದಿಲ್ಲ ಸ್ನೇಹಿತರೆ. ದೊಡ್ಡ ದೊಡ್ಡ ವ್ರತಗಳಂತೂ ಮಾಡೋದಕ್ಕೆ ಬರೋದಿಲ್ಲ. ಮಿಕ್ಕಿದಾಗಿ ನೀವು ಪೂಜೆಗಳನ್ನು ಮಾಡ್ಕೋಬೋದು, ಲಕ್ಷ್ಮೀ ಪೂಜೆ ಮಾಡ್ಕೋಬೋದು, ಕುಂಕುಮಾರ್ಚನೆ ಇಂಥವನ್ನೆಲ್ಲ ನೀವು ಮಾಡ್ಕೋಬೋದು, ಆರತಿ ಮಾಡ್ಬೋದು. ದಿನನಿತ್ಯ ನೀವು ಮನೆಯಲ್ಲಿ ತಾಯಂದರು ಆರತಿ ಮಾಡ್ತಾ ಇರ್ತೀರಲ್ವ ಮುತ್ತೈದೆಯರು, ಲಕ್ಷ್ಮೀ ದೇವಿಗಾಗಲಿ ಶುಕ್ರವಾರ ಮಾಡುವಾಗ, ಮಂಗಳವಾರ ಮಾಡುವಾಗ ಮನೆಯಲ್ಲಿ ಮಕ್ಕಳಿದ್ರೆ ಮಕ್ಕಳನ್ನ ಕರ್ಕೊಳ್ರಿ. ಪುಟ್ಟ ಮಕ್ಕಳಾಗಲಿ ಅಥವಾ ದೊಡ್ಡವ್ರು ಮದುವೆ ಆಗದೆ ಇರೋರಾಗಲಿ ಕರ್ಕೊಂಡು ನೀವು ಆರತಿಯನ್ನು ಮಾಡಿರಿ. ಒಬ್ಬರೇ ಆರತಿಯನ್ನು ಮಾಡೋದಕ್ಕೆ ಹೋಗಬೇಡ್ರಿ. ಮನೆಯಲ್ಲಿ ಮಕ್ಕಳಿದ್ದಾಗ ಬಾ ಆರತಿ ಮಾಡೋಣ ಅಂತ ಕರ್ಕೊಂಡು ಆರತಿಯನ್ನು ಮಾಡಬೇಕಾಗುತ್ತೆ. ಹೀಗೆ ನೀವು ಒಂದೊಂದಾಗಿ ಮನೆಯಲ್ಲಿ ನೋಡ್ತಾ ಕಲಿಸ್ತಾ ಹೋದರೆ ಮಕ್ಕಳು ನೋಡ್ತಾ ನೋಡ್ತಾ ಎಲ್ಲ ಕಲಿತಾ ಹೋಗ್ತವೆ. ಆಮೇಲೆ ಮದುವೆ ಆಗಿರೋರು ಯಾವ ಥರ ಮಾಡಬೇಕು ಅಂತ ತುಂಬ ಸಲ ನಾನೀಗಾಗಲೇ ವಿಡಿಯೋ ಮುಖೇನ ತೋರಿಸಿದ್ದೀನಿ. ಯಾವ ಥರ ಕಟ್ಟೆ ಸಾರಿಸ್ಕೊಳ್ಳೋದು, ರಂಗೋಲಿ ಹಾಕ್ಕೊಳ್ಳೋದು, ಹೇಗೆ ಪೂಜೆ ಮಾಡ್ಕೋಬೇಕು, ಗೆಜ್ಜೆ ವಸ್ತ್ರ ಏರಿಸೋದು, ಇದನ್ನೆಲ್ಲ ನಾನೀಗಾಗಲೇ ಹೇಳಿದ್ದೀನಿ. ನೀವು ವಿಡಿಯೋಗಳನ್ನು ಚೆಕ್ ಮಾಡಿಕೊಂಡ್ರೆ ಸಿಗುತ್ತೆ ಯಾವ ಥರ ಪೂಜೆಗಳನ್ನು, ಎಲ್ಲ ಪೂಜೆಗಳನ್ನು ವ್ರತಗಳನ್ನು ಮದುವೆ ಆಗಿರ್ತಕ್ಕಂಥ ಮುತ್ತೈದೆಯರು ಮಾಡ್ಬೋದು. ಅಂದರೆ ಕೆಲವೊಂದು ಮುತ್ತೈದೆಯರಿಗೆ ಅಂತ ಹೇಳಿರೋದು ಮಾತ್ರ, ಎಲ್ಲ ಮಾಡ್ಬೋದು ಅಂತ ಹೇಳಿದ್ದಾರೆ ಅಂತ ದೊಡ್ಡ ದೇವರುಗಳನ್ನೆಲ್ಲ ಮುಟ್ಟೋದಕ್ಕೆ ಹೋಗಬಾರ್ದು. ವಿಗ್ರಹಾರಾಧನೆ ಹೆಣ್ಣು ಮಕ್ಕಳಿಗೆ ಹೇಳಿಲ್ಲ. ಆದಷ್ಟು ಫೋಟೋ ಪೂಜೆ, ಗೌರಿ ಪೂಜೆ ಇಂಥದ್ದು ಮಾತ್ರ ಮುತ್ತೈದೆಯರು ಮಾಡ್ಕೋಬೋದು. ವ್ರತಗಳನ್ನು ವರಮಹಾಲಕ್ಷ್ಮಿ, ಗೌರಿ ಗಣೇಶ ಈ ಥರದ ಗೌರಿ ಪೂಜೆ ಇದನ್ನೆಲ್ಲ ಮಾಡ್ಕೋಬೋದು. ತುಳಸಿ ಪೂಜೆ ಅಂತೂ ಮಾಡಲೇಬೇಕು ಎಲ್ಲರೂ. ಹೀಗೆ ದಾನ ಧರ್ಮಗಳನ್ನು ಮಾಡ್ಕೊಳ್ಳೋದು, ಕುಂಕುಮಾರ್ಚನೆಯನ್ನು ಮಾಡ್ಕೊಳ್ಳೋದು, ಇದನ್ನೆಲ್ಲ ಹೆಣ್ಮಕ್ಳು ಮುತ್ತೈದೆಯರು ಕಂಪಲ್ಸರಿ ಮಾಡಬೇಕು. ದಿನನಿತ್ಯ ಮಾಡಲೇಬೇಕು ಪೂಜೆಯನ್ನು. ರಂಗೋಲಿ ಹಾಕೋದಂತೂ ಬಿಡಲೇಬಾರ್ದು. ಮುತ್ತೈದೆಯರು ರಂಗೋಲಿ ಹಾಕಲೇಬೇಕು ದೇವ್ರ ಮುಂದೆ. ನಿಮಗೇನು ಬರಲ್ಲ ಅಂದ್ರೂ ಒಂದು ಪದ್ಮವನ್ನು ಹಾಕಿ, ಶಂಖಚಕ್ರವನ್ನು ಹಾಕಿ, ಆಕಳ ಪಾದ, ಸ್ವಸ್ತಿಕ, ಇದನ್ನೆಲ್ಲ ಶಂಖ ಚಕ್ರ ಗದ ಪದ್ಮ ಇದನ್ನೆಲ್ಲ ಹಾಕ್ಕೊಳ್ಳೇಬೇಕಾಗುತ್ತೆ. ಯಾಕಂತಂದರೆ ಮುತ್ತೈದೆತನಕ್ಕೆ ದೇವ್ರ ಮುಂದೆ ಹಾಕ್ತಕ್ಕಂತಹ ರಂಗೋಲಿನೇ ಒಂದು ಆಧಾರ ಅಂತ ಹೇಳ್ತೀನಿ. ರಂಗೋಲಿ ಹಾಕಲೇಬೇಕು ಮುತ್ತೈದೆಯರು. ಹಾಗಾಗಿ ರಂಗನೊಲಿವನೋ ರಂಗೋಲಿಗೆ ಅಂತ ಭಗವಂತನೇ ಒಲಿತಾನಂತೆ. ಹಾಗಾಗಿ ರಂಗೋಲಿಯಿಂದನೇ ದೇವ್ರನ್ನ ಒಲಿಸ್ಕೊಳ್ಳೋಣ ನಾವು, ಬೇರೆ ಏನೇನೋ ಮಾಡೋದಲ್ಲ. ಹಾಗಾಗಿ ಇಷ್ಟು ಮಾಡ್ಕೋಬೋದು. ಆಮೇಲೆ ಇನ್ನೊಂದು ವಿಷಯ ಸ್ನೇಹಿತರೆ, ಮುತ್ತೈದೆಯರು ಬೆಳಗ್ಗೆಯಿಂದ ಸಂಜೆ ತನಕ ಯಾವ್ಯಾವ ಪೂಜೆಗಳನ್ನು ಮಾಡ್ಕೋಬೋದು, ಹೇಗಿರಬೇಕು, ಏನೇನು ಮಾಡಬೇಕು ಅಂತೆಲ್ಲ ಕೇಳಿದ್ರಿ.
ಮುತ್ತೈದೆಯರು ಬೆಳಗ್ಗೆ ಹಾಸಿಗೆಯಿಂದ ಮೇಲೆದ್ದಿದ್ದೀವಿ ಅಂತಂದ್ರೇ ಪವಿತ್ರ ಅಂತ ಹೇಳ್ತಾರೆ. ಶಾಸ್ತ್ರಗಳು ಹಾಗೆ ಹೇಳುತ್ತಂತೆ. ಮೇಲೆ ಎದ್ದಿದ್ದೀವಿ ಮಲ್ಕೊಂಡು ಹಾಸಿಗೆಯಿಂದ ಅಂತಂದ್ರೇ ಪವಿತ್ರ. ಕೈಕಾಲು ಮುಖ ತೊಳ್ಕೊಂಡು ನೀವು ದೀಪ ಹಚ್ಚುವ ಅಧಿಕಾರನೂ ದೇವರು ಕೊಟ್ಟಿದ್ದಾನೆ. ಹಾಗಾಗಿ ಯಾರಾದರೂ ದೀಪವನ್ನು ಬೆಳಗ್ಗೆ ಹಚ್ತೀವಿ ಅಂತಂದರೆ ಖಂಡಿತವಾಗಿ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಕೈಕಾಲು ಮುಖ ತೊಳ್ಕೊಂಡು ದೇವ್ರ ದೀಪವನ್ನು ಹಚ್ಬಿಡ್ಬೋದು. ಆಮೇಲೆ ನೀವು ನಿತ್ಯ ಕೆಲಸಗಳನ್ನು ಮಾಡ್ಕೊಂಡಾದಮೇಲೆ, ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡಾದಮೇಲೆ ನೀವು ಮಡಿ ಉಟ್ಕೊಂಡು ಪೂಜೆ ಮಾಡ್ತೀರಲ್ವ, ಆವಾಗ ಬೇರೆ ನೀಲಾಂಜನ ಸಮಯಗಳನ್ನು ಹಚ್ಚಿಟ್ಕೊಂಡು ನೀವು ಮತ್ತೆ ಕಟ್ಟೆ ಸಾರಿಸ್ಕೊಂಡು ನಿತ್ಯ ಪೂಜೆಗಳನ್ನು ಆಮೇಲೆ ನೀವು ಮಾಡ್ಕೋಬೋದು ಅಂತ ಶಾಸ್ತ್ರಗಳು ಹೇಳ್ತವೆ. ಆಮೇಲೆ ನೀವು ಪೂಜೆ ಎಲ್ಲ ಬೆಳಗ್ಗೆ ಸಾಧ್ಯ ಆಗುತ್ತೆ, ನಾವು ಮಾಡ್ಕೊತೀವಿ ಅಷ್ಟೊತ್ತಿಗೇನೆ ಅಂತಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪೂಜೆಗಳನ್ನು ಮಾಡ್ಕೋಬೋದು. ಇಲ್ಲ ಅಂತಂದರೆ ಆದಷ್ಟು ನೀವು ಮನೆಯ ಕೆಲಸಗಳನ್ನು ಮುಗಿಸ್ಕೊಂಡ್ಬಿಡ್ರಿ. ಅಂದರೆ ಬೆಳಗ್ಗೆ ನೀವು ಪೂಜೆ ಮಾಡೋದ್ರೊಳಗೇ ಕಸ ಗುಡಿಸಿ ನೆಲ ಒರೆಸಿರ್ಬೇಕು ಸ್ನೇಹಿತರೆ. ಇಲ್ಲ ನಾವು ಪೂಜೆ ಎಲ್ಲ ಮಾಡಿದ್ಮೇಲೆ ಕೆಲಸದವ್ರು ಬರ್ತಾರೆ ಮಾಡ್ತಾರೆ ಅಂದರೆ ಮತ್ತೆ ಅದು ನನಗಷ್ಟು ಸರಿ ಬರೋದಿಲ್ಲ ಅದ್ರ ಬಗ್ಗೆ. ಯಾಕೆ ಅಂತಂದರೆ ಪೂಜೆ ಎಲ್ಲ ಆದಮೇಲೆ ಗೂಡ್ಸೋದು ಒರೆಸೋದು ಇದೆಲ್ಲ ಒಳ್ಳೆಯದಲ್ಲ ಅಂತ ಅಷ್ಟೇ. ಮುಂಚೆನೇ ಬೆಳಗ್ಗೆ ಬಾಗಿಲು ಸಾರಿಸ್ಕೊಂಡು ರಂಗೋಲಿ ಹಾಕ್ಕೊಂಡು ಆದಷ್ಟು ಬೆಳಗಿನ ಜಾವ ಐದು ಗಂಟೆ ಅಷ್ಟೊತ್ತಿಗೆ ಏಳೋದು ತುಂಬ ಉತ್ತಮ. ಗೃಹಿಣಿಯರು ಎದ್ದು ಬಾಗಿಲು ಸಾರಿಸ್ಕೊಂಡು ಬಾಗಿಲಿಗೆ ನೀರು ಹಾಕ್ಕೊಂಡು ರಂಗೋಲಿ ಹಾಕಿ ಹೊಸ್ತಿಲು ಸಾರಿಸಿ ರಂಗೋಲಿ ಹಾಕಿ ಕಸ ಗುಡಿಸ್ಕೊಂಡು ದಿನನಿತ್ಯ ಒರೆಸೋದಕ್ಕಾಗಿಲ್ಲ ಅಂತಂದ್ರೂ ನೀವು ದೇವ್ರ ಮನೆ ಒಂದು ಅಷ್ಟಾದರೂ ಒರೆಸ್ಕೊಂಡು ದಿನ ಬಿಟ್ಟು ದಿನ ನೀವು ಮನೆಯನ್ನು ಒರೆಸ್ಕೋಬೋದು. ಹೀಗೆ ನಿಮ್ಮ ಅನುಕೂಲ ನೋಡ್ಕೊಂಡು ಮಾಡಿಕೊಂಡು ಫಸ್ಟ್ ಸ್ನಾನ ಮಾಡ್ಕೊಂಬಿಡ್ರಿ. ಸ್ನಾನ ಮಾಡಿಕೊಂಡು ದೇವ್ರಿಗೆ ಕೈ ಮುಗಿದ್ಬಿಟ್ಟು, ನಿಮ್ಮ ಮನೇಲಿ ಗಂಡಸರು ಮಾಡ್ತಾರೆ ಪೂಜೆಗಳು ಅಂತಂದರೆ ಪರವಾಗಿಲ್ಲ, ನೀವು ಗೌರಿ ಪೂಜೆಯನ್ನು ತುಳಸಿ ಪೂಜೆಯನ್ನು ಮಾಡ್ಕೋಬೋದು. ಇಲ್ಲ ಅಂತಂದರೆ ಫಸ್ಟು ನೀವು ಹೊರಗಡೆ ಹೋಗೋರ್ನೆಲ್ಲ ಕಳಿಸ್ಬಿಡ್ರಿ. ಯಾರ್ಯಾರು ಆಫೀಸ್ಗಳಿಗೆ ಹೋಗೋರು, ಸ್ಕೂಲ್ಗಳಿಗೆ ಹೋಗೋರು, ಡಬ್ಬಿಗಳಾಗಬೇಕು. ನೀವು ಹೋಗಿ ದೇವ್ರ ಮನೇಲಿ ಕೂತ್ಕೊಂಡ್ರೆ ಈ ಕಡೆ ಮಾಡೋರು ಯಾರು ಅಲ್ವಾ? ಅದಕ್ಕೋಸ್ಕರ ಹೋಗೋರ್ನೆಲ್ಲ ಡಬ್ಬಿಗಳು ಮಾಡಿ ಅವ್ರಿಗೆಲ್ಲ ಹಾಕಿ ತಿನ್ನಿಸಿ ಕಳಿಸ್ಬಿಟ್ಟು ಆಮೇಲೆ ಫ್ರೀ ಆಗ್ತೀರಲ್ವ, ಕೈ ಕಾಲು ತೊಳ್ಕೊಂಡ್ಬಿಟ್ಟು ಒಂದು ಸಲ ಅದೇ ಬಟ್ಟೆಯಲ್ಲೇ ಇರ್ರಿ, ಕೈ ಕಾಲನ್ನು ತೊಳ್ಕೊಂಬಿಡ್ರಿ ಸಾಕು. ಆ ಕಡೆ ಈ ಕಡೆ ಓಡಾಡಿರ್ತೀರ, ಆದರೆ ಹಾಸಿಗೆ ಅದನ್ನೆಲ್ಲ ಮುಟ್ಕೊಳ್ಳೋದಕ್ಕೆ ಹೋಗಬೇಡ್ರಿ, ಸ್ನಾನ ಮಾಡಿರ್ತೀರಲ್ವ ಅದಕ್ಕೋಸ್ಕರ. ನೀವು ಆಮೇಲೆ ಕೈಕಾಲು ತೊಳ್ಕೊಂಡಾದಮೇಲೆ ದೇವ್ರ ದೇವ್ರ ಮನೇಲಿ ಹೋಗ್ಕೊಂಡು ನೀವೆಲ್ಲ ದಿನನಿತ್ಯದ ಪೂಜೆ ಎಲ್ಲ ಮುಗಿಸ್ಕೊಬೋದು ನಿಧಾನಕ್ಕೆ, ಏನೂ ಡಿಸ್ಟರ್ಬೆನ್ಸ್ ಇರಲ್ಲ ಅಲ್ವಾ. ಬೆಳಗ್ಗೆ ಹೊತ್ತಂದರೆ ತುಂಬ ಗಡಿಬಿಡಿ ಗಡಿಬಿಡಿ ಆಗುತ್ತೆ. ಇಲ್ಲಾಂದರೆ ನೀವು ಆರು ಗಂಟೆ ಏಳು ಗಂಟೆ ಒಳಗಡೆ ಮುಗಿಸ್ಕೊತೀನಿ ದಿನನಿತ್ಯ ಅಂದರೆ ಮಾಡ್ಕೋಬೋದು, ನಿಮ್ಮ ಅನುಕೂಲ. ಹೀಗೆ ನೀವು ಬೆಳಗ್ಗೆಯ ಪೂಜೆ ಆದಷ್ಟು ಸೀರೆ ಉಟ್ಕೊಂಡು, ಅಂಚು ಸೆರಗಿರೋ ಸೀರೆ ಉಟ್ಕೊಂಡು, ನೀವು ಕಚ್ಚೆ ಹಾಕ್ಕೊಳ್ಳದೇ ಇದ್ದರೆ ಪರವಾಗಿಲ್ಲ, ಆರು ಗಜದ ಸೀರೆನಾದರೂ ಉಟ್ಕೊಂಡು ಪೂಜೆಯನ್ನು ಮಾಡ್ಕೋಬೇಕು. ನೈಟಿಗಳು ಈ ಥರ ಹಾಕ್ಕೊಂಡು ಬಟ್ಟೆಗಳನ್ನು ಪೂಜೆಯನ್ನು ಮಾಡಬಾರ್ದು ಅಂತ ಹೇಳ್ತೀವಿ. ಹೀಗೆ ಇದಿಷ್ಟು ಮಾಡ್ಕೊಂಡಾದಮೇಲೆ ನೀವು ಅಡುಗೆ ತಿಂಡಿ ಇದನ್ನೆಲ್ಲ ಮಾಡ್ಕೋಬೋದು, ಮುಂದಿನ ಕೆಲಸಗಳೆಲ್ಲ ಮಾಡ್ಕೋಬೋದು. ಇನ್ನು ಸಂಜೆ ಹೊತ್ತಲ್ಲಿ ದೀಪವನ್ನು ಕೈಕಾಲು ತೊಳ್ಕೊಂಡು ಹಚ್ಬೋದಾ, ಬಾತ್ರೂಮ್ಗೆಲ್ಲ ಹೋಗಿ ಬಂದಿರ್ತೀವಿ ಅಂತ ಕೇಳಿದ್ರಿ.
ದೀಪ ಹಚ್ಚೋದಕ್ಕೆ ಏನೂ ತೊಂದರೆ ಇಲ್ಲ ಸ್ನೇಹಿತರೆ. ದೇವ್ರನ್ನಂತೂ ನೀವೇನೂ ಮುಟ್ಟೋದಿಲ್ಲ, ದೂರದಿಂದ ದೀಪ ಹಚ್ತೀರ ತಾನೆ, ಅದಕ್ಕೇನೂ ತೊಂದರೆ ಇಲ್ಲ. ಮಲ್ಕೊಂಡು ಎದ್ದು ಬೆಳಗ್ಗೆನೇ ಕೈಕಾಲು ತೊಳ್ಕೊಂಡು ನೀವು ದೀಪ ಹಚ್ಬೋದು ಅಂತಂದರೆ, ಈಗ ನಾವು ದೀಪಾವಳಿ ಸಮಯದಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಕೈಕಾಲು ಮುಖ ತೊಳೆದು ದೀಪ ಹಚ್ತೀವಲ್ವ, ದೇವ್ರ ಮುಂದೆ ಹಚ್ಚಿ ಆಮೇಲೆ ನರಕ ಚತುರ್ದಶಿಗೆಲ್ಲ ಆರತಿ ಎಲ್ಲ ಮಾಡ್ತೀವಿ ಮನೆಯಲ್ಲಿ ಗಂಡಸರಿಗೆ. ಅವಾಗ ದೀಪ ಹಚ್ಚೇನೆ ಆರತಿ ಮಾಡಬೇಕು, ಬಾಗಿಲಿಗೆಲ್ಲ ದೀಪಗಳನ್ನ ಹಚ್ಚಿಡಬೇಕು. ಅವಾಗ ನಿಮಗೆ ಮತ್ತೆ ಹೇಳ್ತೀನಂತೆ ನಾನು ದೀಪಾವಳಿ ಮುಂದೆ. ಹಾಗೆ ಹಾಗಾಗಿ ನೀವು ಸಂಜೆ ವಾಶ್ರೂಮ್ಗೆ ಹೋಗಿ ಬಂದರೂ ಏನೂ ತೊಂದರೆ ಇಲ್ಲ, ಕೈಕಾಲು ಮುಖ ತೊಳೆದ್ಬಿಟ್ರೇ ಪವಿತ್ರ ಆಗಿಬಿಡ್ತೀವಿ ಮುತ್ತೈದೆಯರು. ಹಾಗಾಗಿ ಕೈಕಾಲು ಮುಖ ತೊಳ್ಕೊಂಡು ನೀವು ಕುಂಕುಮ ಹಚ್ಕೊಂಡು ದೇವ್ರ ಮುಂದೆ ಹೊಸ್ತಲ ಮುಂದೆ ದೀಪಗಳನ್ನು ಹಚ್ಚಿಡ್ಬೋದು. ಅಥವಾ ತುಳಸಿ ಮುಂದೆ ದಿನನಿತ್ಯ ಬೆಳಗ್ಗೆ ಒಂದು ದೀಪ ಸಂಜೆ ಒಂದು ದೀಪ ಹಚ್ಚಿಡ್ರಿ, ತುಳಸಿ ಪೂಜೆಯನ್ನು ಮಾಡ್ಕೊಳ್ರಿ. ಸಂಜೆನೂ ತುಳಸಿಗೆ ಅರಿಶಿನ ಕುಂಕುಮವನ್ನು ಹಚ್ಚೋದು. ಇದಿಷ್ಟು ದಿನನಿತ್ಯದ ಕೆಲಸ ಮನೆಯಲ್ಲಿ. ಇಷ್ಟು ಮಾಡಿಕೊಂಡ್ರೆ ಸಾಕು. ನಿಮ್ಮ ಸ್ತೋತ್ರ ಹೇಳ್ಕೊಳ್ಳೋದು, ಇದನ್ನೆಲ್ಲ ಪೂಜೆ ಮಾಡ್ತಾ ಮಾಡ್ತಾ ರಂಗೋಲಿಗಳನ್ನು ಹಾಕ್ಕೊಳ್ತಾ ದೇವರಿಗೆ ಹೂವನ್ನು ಏರಿಸ್ತಾ ನೀವೆಲ್ಲ ಶ್ಲೋಕಗಳನ್ನು ಹೇಳ್ಕೊಬೋದು. ಅದನ್ನು ಕೇಳಿದ್ರಿ, ನಾನೆಲ್ಲ ಸ್ತೋತ್ರಗಳು ಯಾವ್ದ್ಯಾವ್ದು ಹೇಳ್ಕೊಬೇಕು ಅದನ್ನೆಲ್ಲ ಬರೆದು ಹಾಕಿದ್ದೀನಿ. ದಯವಿಟ್ಟು ವೀಡಿಯೋಸ್ನ ಚೆಕ್ ಮಾಡಿರಿ ಸ್ನೇಹಿತರೆ. ಮತ್ತೆ ಮತ್ತೆ ಹೇಳಿದ್ದನ್ನೇ ಮತ್ತೆ ಮತ್ತೆ ವೀಡಿಯೋಸ್ ಹಾಕೋದು ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಎಲ್ಲ ವೀಡಿಯೋಸು ಹಾಕಿದ್ದೀನಿ ಆಲ್ಮೋಸ್ಟ್ ನಾನು. ಇದಿಷ್ಟನ್ನು ಮುತ್ತೈದೆಯರು ಬೆಳಗ್ಗೆ ಎದ್ದು ಮಾಡ್ಕೋಬೋದು. ಇನ್ನು ಮುಖ್ಯವಾಗಿ ಒಂದು ವಿಷಯ, ಗಂಟೆಯನ್ನು ಬಾರಿಸ್ಬೋದಾ ಹೆಣ್ಣು ಮಕ್ಕಳು ಅಂತ ಕೇಳಿದ್ರಿ. ನಾನು ಹೇಳ್ತಾ ಇರೋದು ಬ್ರಾಹ್ಮಣರ ಪದ್ಧತಿಯ ಪ್ರಕಾರ ಹೇಳ್ತಾ ಇದ್ದೀನಿ. ಯಾಕಂದರೆ ವೈಶ್ಯಾಸು ಕೆಲವರೆಲ್ಲ ವೀರಶೈವದವರು ಗಂಟೆಯನ್ನು ಬಾರಿಸ್ತಾರೆ ಅಲ್ವಾ. ನಾವು ಮಾತ್ರ ಬ್ರಾಹ್ಮಣರು ಗಂಟೆ ತಗೊಳ್ಳೋದೇನೆ ಹನುಮಂತ ದೇವರ ಗಂಟೆ ಅಲ್ವಾ. ನಾವು ಹನುಮಂತ ದೇವರು ಇರುವಂತಹ ಗಂಟೆಗಳನ್ನೇ ಮನೆಯಲ್ಲಿ ಬಳಸ್ತೀವಿ. ಹಾಗಾಗಿ ಹೆಣ್ಣು ಮಕ್ಕಳು ಗಂಟೆಯನ್ನು ಬಾರಿಸುವ ಒಂದು ಅಧಿಕಾರ ಇಲ್ಲ, ಹೆಣ್ಣು ಮಕ್ಕಳು ಗಂಟೆಯನ್ನು ಬಾರಿಸಬಾರ್ದು, ಇದು ನಾನು ಹೇಳ್ತಾ ಇದ್ದೀನಿ. ಈಗ ನೀವು ಅದಕ್ಕೂ ಮತ್ತೆ ಕಮೆಂಟ್ ಹಾಕಿ ನಮ್ಮ ಮನೇಲಿ ನಾವು ಬಾರಿಸ್ತೀವಿ ಮಾಡ್ತೀವಿ ಅಂದರೆ ಅದು ನಿಮಗೆ ಬಿಟ್ಟಿದ್ದು. ನಾನು ಇರುವ ಪದ್ಧತಿಯನ್ನು ಹೇಳ್ತಾ ಇದ್ದೀನಿ, ಹೆಣ್ಣು ಮಕ್ಕಳು ಗಂಟೆಯನ್ನು ಬಾರಿಸಬಾರ್ದು ಅಂತ ಹೇಳ್ತಾ ಇದ್ದೀನಿ. ಇನ್ನು ನೀವು ವೀರಶೈವ ದವರಾದರೆ ಅವರು ಈ ಬಸವಣ್ಣ ಈ ಥರದ್ದೆಲ್ಲ ಗಂಟೆಗಳನ್ನು ಮನೆಯಲ್ಲಿ ಇಟ್ಕೊಂಡಿರ್ತಾರೆ. ನಾವು ಬಾರಿಸ್ತೀವಿ ನಮ್ಮ ಮನೇಲಿ ಪದ್ಧತಿ ಇದೆ ಅಂತಂದರೆ ಅದು ನಿಮಗೆ ಬಿಟ್ಟಿದ್ದು, ನಿಮ್ಮ ನಿಮ್ಮ ಪದ್ಧತಿ ಅನುಸಾರ ನೀವು ಮಾಡ್ಕೊಂಡು ಹೋಗ್ರಿ. ನಾನು ಹೇಳ್ತಾ ಇರೋದು ಬ್ರಾಹ್ಮಣರ ಪದ್ಧತಿಯಲ್ಲಿ ಹೆಣ್ಣು ಮಕ್ಕಳು ಗಂಟೆಯನ್ನು ಬಾರಿಸುವ ಹಾಗೆ ಇಲ್ಲ. ಅದೇನಿದ್ರೂ ಗಂಡಸರಿಗೇನೆ. ಕೆಲವೊಂದು ಮಂತ್ರಗಳನ್ನು ಉಚ್ಚಾರಣೆ ಮಾಡುವ ಅಧಿಕಾರ ಹೆಣ್ಣು ಮಕ್ಕಳಿಗಿಲ್ಲ. ಹಾಗಾಗಿ ಗಂಟೆಯನ್ನಂತೂ ಹೆಣ್ಣು ಮಕ್ಕಳು ಬಾರಿಸಬಾರ್ದು ಅಂತ ಹೇಳ್ತೀನಿ. ಇನ್ನು ಬೆಳ್ಳಿ ಗಂಟೆಯನ್ನು ಸಹ ಮನೆಯಲ್ಲಿ ಇಟ್ಕೊಳ್ಳೋದಿಲ್ಲ ಸ್ನೇಹಿತರೆ. ಈಗ ದೊಡ್ಡ ದೊಡ್ಡ ಸಂಸ್ಥಾನಗಳು ನೀವು ನೋಡಿರ್ಬೋದು, ಮಠಗಳಲ್ಲಿ ದೊಡ್ಡ ದೊಡ್ಡ ಸಂಸ್ಥಾನಗಳಲ್ಲಿ ದೊಡ್ಡ ದೊಡ್ಡ ಗಂಟೆಗಳಿರುತ್ತೆ ಸ್ವಾಮಿಗಳು ಬಾರಿಸೋದು. ಅದು ನೋಡಿದ್ದೀರಾ? ಬೆಳ್ಳಿದಿರುತ್ತಾ? ಅಷ್ಟು ದೊಡ್ಡ ಶ್ರೀಮಂತಿಕೆ ಇದ್ರೂ, ಅಷ್ಟು ದೊಡ್ಡ ವೈಭವ ಇದ್ರೂ ಬೆಳ್ಳಿದಾಗಲಿ ಬಂಗಾರದ್ದಾಗಲಿ ಗಂಟೆಯನ್ನು ಇಟ್ಕೊಂಡಿರೋದಿಲ್ಲ. ಅದನ್ನು ಬೆಳ್ಳಿಯದ್ದು ಮನೆಯಲ್ಲಿ ಇಟ್ಕೋಬಾರ್ದು, ಅಥವಾ ಎಲ್ಲೂ ದೇವಸ್ಥಾನಗಳಲ್ಲಿ ಅಲ್ಲಿ ಎಲ್ಲೂ ಇಟ್ಕೊಂಡಿರಲ್ಲ, ಗಮನಿಸ್ರಿ ನೀವು ಬೇಕಾದರೆ. ಹಾಗಾಗಿ ಗಂಟೆಯನ್ನು ಮಾತ್ರ ಹೆಣ್ಣು ಮಕ್ಕಳು ಬಾರಿಸುವ ಹಾಗಿಲ್ಲ. ಇದಿಷ್ಟು ಪೂಜೆಯ ವಿಧಾನ ಚಿಕ್ಕ ಮಕ್ಕಳಿಗೆ, ದೊಡ್ಡವ್ರಿಗೆ, ಮದುವೆ ಆದವ್ರಿಗೆ, ಆಗದೇ ಇರೋರಿಗೆ ಕೆಲವೊಂದು ನಿಯಮಗಳು ಪದ್ಧತಿಗಳನ್ನು ನಾವು ಆಚರಿಸಲೇಬೇಕಾಗುತ್ತೆ. ಹಿಂದಿನವರಿಂದ ಮಾಡ್ಕೊಂಡು ಬಂದಿರ್ತಾರೆ, ನಾವು ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕಾಗತ್ತೆ. ಧರ್ಮ ವಿರುದ್ಧವಾಗಿ, ಶಾಸ್ತ್ರ ವಿರುದ್ಧವಾಗಿ ನಾವೇನಾದರೂ ಮಾಡ್ತೀವಿ ಅಂತಂದರೆ ಅದು ಅಧೋಗತಿಗೆ ಕಾರಣ ಆಗುತ್ತೆ. ಅಂದರೆ ಏನಾದರೂ ಕಷ್ಟಗಳು ಅನುಭವಿಸ್ಲೇಬೇಕಾಗುತ್ತೆ. ದೇವರ ವಿಷಯದಲ್ಲಿ ಮಾತ್ರ ನಾವು ಯಾವತ್ತೂ ತಮಾಷೆ ಮಾಡೋದಕ್ಕೆ ಹೋಗಬಾರ್ದು ಸ್ನೇಹಿತರೆ. ಹಗುರವಾಗಿ ತಗೊಂಡು ದೇವರೇನೋ ಕಲ್ಲಾಗಿದ್ದಾನಲ್ಲ, ಏನು ನೋಡ್ತಾನೆ, ಏನು ಮಾಡ್ತಾನೆ ಅಂತ ಅಲ್ಲ. ಸರ್ವಂತರ್ಯಾಮಿ ಭಗವಂತ ಎಲ್ಲ ಕಡೆ ಇರ್ತಾನೆ, ಸದಾ ಕಾಲ ಸದಾ ಕ್ಷಣಗಳಲ್ಲಿ ನಮ್ಮನ್ನು ನೋಡ್ತಾ ಇರ್ತಾನೆ, ನಾವು ಮಾಡುವಂಥ ತಪ್ಪುಗಳನ್ನು ಗಮನಿಸ್ತಾ ಇರ್ತಾನೆ, ಅದರ ಲೆಕ್ಕವನ್ನು ಸಹ ಬರೀತಾ ಇರ್ತಾನೆ ದೇವರು. ಹಾಗಾಗಿ ನಾವು ಏನು ಮಾಡಿದ್ರೂ ನಡೆಯುತ್ತೆ. ಈಗಿನ ಕಾಲದಲ್ಲಂತೂ ಕಲಿಯುಗದಲ್ಲಿ ಏನೇನೋ ನಡೀತಾ ಇದೆ ನಮ್ಮ ಕಣ್ಮುಂದೆ, ಅದೆಲ್ಲ ವಿನಾಶಕ್ಕೆ ಕಾರಣ. ಒಬ್ಬರು ಮಾಡೋದು ಎಲ್ಲರೂ ಅನುಭವಿಸ್ಬೇಕಾಗುತ್ತೆ. ಅಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ, ಮುಂದೆನೂ ಬರುತ್ತೆ ಅನಿಸುತ್ತೆ. ಯಾಕಂದರೆ ಕಲಿಗಾಲ, ಕಲಿ ಇನ್ನೂ ಏನೇನು ಮಾಡಿಸ್ತಾನೋ ಗೊತ್ತಿಲ್ಲ. ಆದಷ್ಟು ಧರ್ಮದಲ್ಲಿ ಇರೋಣ, ಧರ್ಮವನ್ನು ನಡೆಸೋಣ, ನಮ್ಮ ಧರ್ಮವನ್ನು ನಾವು ಕಾಪಾಡೋಣ ಅಲ್ವಾ. ಹಾಗಾಗಿ ನಾವು ಏನೇ ತಪ್ಪಾಗಿದ್ರೂ ನಮ್ಮ ಕಡೆಯಿಂದ ಭಗವಂತನಲ್ಲಿ ಕ್ಷಮೆಯನ್ನು ಕೇಳಿ, ಇಂತಹ ಅಪರಾಧ ಆಗಿಬಿಟ್ಟಿದೆ ತಂದೆ, ನೀನೇ ಇದನ್ನು ಕಾಪಾಡಬೇಕು ನಮ್ಮನ್ನು, ಇದರಿಂದ ಪಾಪವನ್ನು ಕಟ್ಟಬೇಡ, ನಮಗೆ ಗೊತ್ತಿಲ್ಲದೆ ಆಗಿದೆ ಅಂತ ನಾವು ಶರಣಾಗತಿಯನ್ನು ಹೊಂದಿ ನಾವು ಮಾ ಗೊತ್ತಿಲ್ಲದೆ ಮಾಡಿರ್ತಕ್ಕಂಥ ಪಾಪವನ್ನು ಭಗವಂತನೇ ನಮ್ಮನ್ನು ಅದರಿಂದ ಪಾರು ಮಾಡ್ತಾನೆ. ಹಾಗಾಗಿ ಏನೇನೋ ಅನಾಚಾರಗಳನ್ನು ಮಾಡಿ ಏನೇನೋ ಮಾಡಿ ಅದನ್ನು ನಾವು ಪಾಪವನ್ನು ಕಟ್ಕೊಂಡ್ರೆ ಖಂಡಿತವಾಗಿ ಈ ಕೆಲವೊಂದು ಪಾಪಕ್ಕಂತೂ ಈ ಜನ್ಮದಲ್ಲಿ ಈಗಲೇ ಫಲ, ಕೆಲವೊಂದು ಪಾಪಗಳಿಗಂತೂ ಮುಂದಿನ ಜನ್ಮದಲ್ಲಿ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು, ಅದನ್ನು ಉಣ್ಲೇಬೇಕು ನಾವು. ಹಾಗಾಗಿ ಈಗ ಏನೇನು ಅನುಭವಿಸ್ತಾ ಇರ್ತೀವೋ ಅದು ನಾವು ಹಿಂದಿನ ಜನ್ಮದಲ್ಲಿ ಮಾಡಿಕೊಂಡಂತಹ ಪಾಪದ ಫಲನೇ. ಈಗ ಮಾಡೋದಂತೂ ಘೋರವಾದ ಅನರ್ಥಗಳು ದೇವರ ವಿಷಯದಲ್ಲಿ ನಡೆದ್ರೆ ಮಾತ್ರ ಅದು ಈ ಜನ್ಮದಲ್ಲೇ ಊಟ ಮಾಡಿ ಹೋಗಲೇಬೇಕಾಗತ್ತೆ. ಹಾಗಾಗಿ ಆದಷ್ಟು ದೈವಭಕ್ತಿಯನ್ನು ಹೆಚ್ಚಿಸ್ಕೊಂಡು ದೇವರಲ್ಲಿ ಭಕ್ತಿಯನ್ನು ಮಾಡಿ ನಮ್ಮನ್ನು ಸನ್ಮಾರ್ಗದಲ್ಲಿ ನಡೆಸಪ್ಪ ಭಗವಂತ ಅಂತ ಬೇಡಿಕೊಂಡು ನಾವು ಒಳ್ಳೆಯ ಹಾದಿಯಲ್ಲಿ ನಡೆಯೋಣಂತೆ. ಅದು ನಮ್ಮ ಏಳಿಗೆಗೆ, ನಮ್ಮ ಮಕ್ಕಳು ಮೊಮ್ಮಕ್ಕಳು ಮುಂದಿನ ವಂಶಕ್ಕೂ ವೃದ್ಧಿ ಆಗುತ್ತೆ. ನಾವು ಮಾಡುವಂಥ ಕರ್ಮ ಫಲಗಳನ್ನು ಮಕ್ಕಳು ಊಟ ಮಾಡೋದು ಬೇಡ. ಹಾಗಾಗಿ ನಾವು ಆದಷ್ಟು ಧರ್ಮ ಮಾರ್ಗದಲ್ಲಿ ನಡೆದು ನಮ್ಮ ಧರ್ಮವನ್ನು ನಾವು ಕಾಪಾಡಲೇಬೇಕು ಅಲ್ವಾ. ಯಾರ್ಯಾರ ಧರ್ಮ ಅವ್ರವ್ರಿಗೆ ಹೆಚ್ಚಾಗಿರೋದು. ಹಾಗಾಗಿ ಧರ್ಮ ಪ್ರಚಾರವನ್ನು ಮಾಡಿಕೊಂಡು ನಾವು ಮುಂದುವರಿಯೋಣ. ಇದರಿಂದ ಪುಣ್ಯ ಸಂಪಾದನೆ ಆಗುತ್ತೆ. ಭಗವಂತನ ಬಗ್ಗೆ ಹೇಳಿದ್ರೆ ಪಾಪ ಅಂತೂ ಬರೋದಿಲ್ಲ. ಒಳ್ಳೆಯದನ್ನೇ ಹೇಳಬೇಕು, ಒಳ್ಳೆಯದನ್ನೇ ಮಾಡಬೇಕು. ಇದರಿಂದ ದೇವರು ಮೆಚ್ತಾನೆ. ಹಾಗಾಗಿ ನೀವು ಎಲ್ಲ ಧರ್ಮ ಮಾರ್ಗದಲ್ಲಿ ನಡೀರಿ. ಆದಷ್ಟು ನಮಗೆಷ್ಟು ತಿಳಿದಿದೆಯೋ ಅಷ್ಟು ಹೇಳ್ತಾ ಹೋಗ್ತೀವಿ. ಅದನ್ನು ಅನುಸರಿಸ್ಕೊಂಡು, ಗೊತ್ತಿಲ್ಲದೆ ಇದ್ದರೆ, ಗೊತ್ತಿದ್ದರೆ ಮಾತ್ರ ನಾವು ಸಣ್ಣವರೇ ಆಗ್ತೀವಿ ಅವ್ರಿಗಿಂತ. ಗೊತ್ತಿಲ್ಲದೆ ಇದ್ದರೆ ಮಾತ್ರ ನಮಗೆಷ್ಟು ಗೊತ್ತಿದೆಯೋ ಅಷ್ಟು ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಅದನ್ನು ನೀವು ಅನುಸರಣೆಯನ್ನು ಮಾಡಿಕೊಂಡು ಧರ್ಮದ ಹಾದಿಯಲ್ಲಿ ನಡೆದು ನಿಮ್ಮ ಮಕ್ಕಳನ್ನು ಧರ್ಮದ ಹಾದಿಗೆ ತೊಗೊಂಡು ಬರ್ರಿ ಅಂತ ಹೇಳ್ತೀನಿ. ಆದಷ್ಟು ಪಾಪ ಕಾರ್ಯಗಳನ್ನು ಮಾಡದೆ ಪುಣ್ಯ ಸಂಪಾದನೆಯನ್ನು ಮಾಡ್ಕೊಳ್ಳೋಣ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ಹರೇ ಶ್ರೀನಿವಾಸ.